ಹೋಗಪ್ಪ ಊಟ ಮಾಡೋಗಿ.
ಬೇಡ ಬೇಡ.
ಯಸದಿ ನೋಡಿ ನಿನ್ ಗಂಡ ಬಂದು ನೀರ್ಗಿ ಕೊಡವ ಊಟಕ್ಕೆ ರೀ. ಬರೀ ಕೈ ಕಾಲು ತಗೊಳ್ಳಿ ಊಟ ಮಾಡಿವ್ರಿ.
ಬೇಡ ಬೇಡ, ಆಯಿತು ಊಟ ನಮ್ಮದು ಕತೆ, ಊಟ ಮಾಡಿ ನೀವು.
ಏ ಒಂದ್ ಸ್ವಲ್ಪ ಊಟ ಮಾಡಿ ಬನ್ರಿ.
ಬೇಡ ಅಂತ ಹೇಳ್ತಾ ಇಲ್ವಾ, ಊಟ ಬೇಡ ನನಗೆ.
ಯಾಕೋ ಕಣ ಸಪ್ಕೆ ಅವರಲ್ಲ. ಅಯ್ಯೋ ಏನು ಅಲ್ಲೇ ಊಟ ಮಾಡಿದಂತೆ ಯಾರ ಮನೆ ಊಟ ಮಾಡಿರ್ಬೇಕು, ಹೋಗವ ಹೋಗು ಊಟ ಮಾಡ್ಬಿಟ್ಟು ಮನೆಗೆ ಹೋಗಿ ನೀನು. ಮನೆ ಮಗ ಹೋಗು ಊಟ ಮಾಡೋಗು ನೀನು. ಬರ್ಲಿ ಅಂತ ಕಾಯ್ಕೊಂಡು ಕೂತಿದ್ದೆ, ಅವ್ರ ಅದೇನೋ ಉಂಡಿದದೇನೋ ಬೇಡ ಅಂತದಲ್ಲ, ಇನ್ನೇನು ಹಿಂಸೆ ಮಾಡಿಯಾ ಹೋಗು. ಹ್ಞೂ ಸರಿ ಕಣವ ಆಯ್ತು. ಅಲ್ಲ ಕಣಕ ಇವನು ಹಿಂಗೆ ಆಡ್ತಾ ಇದ್ದಾನು? ಹಾಂ ಹಿಂಗ ಬುದ್ಧಿ ಕಲಿದೇವನು, ಹಿಂಗಾಕ ಬುದ್ಧಿ ಕಲಿದೇವನು ಡೈರೆಕ್ಟ್ ಹಾಕವನೆ. ಇವರು ಸುಮಾರಾಗಿ ಬುದ್ಧಿ ಕಲ್ತಾನೆ ಅಂತ ಹಾಕು. ಅಲ್ಲ ಪರವಾಗಿಲ್ವಲ್ಲ, ಸುಮಾರಾಗಿ ಬುದ್ಧಿ ಕಲ್ತ್ಕೊಂಡವನೇ. ನೋಡು ನೋಡ್ದ ನನಗೆ ಬೆಣ್ಣ ಊಟ ಬೇಡ ಅಂತ ಕೊಸರ್ ಪಿಸರ್ ಅನ್ಕೊ ಮಕ್ಕನು ಏನೋ ಕಲ್ಕೊಂಡಂಗೆ ಮಾಡ್ಕೊಂಡವನಲ್ಲ, ಏನಾಗಿದ್ದದು ಈಗ, ಏನಾಗಬಾರ್ದಾಗಿದ್ದದು? ಈ ಸುಮ್ಮನಿರು, ಏನೀಗ ನೀನು ಬಾಯ್ಬಿಟ್ಟಿರೋ ಅಂತ ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಸುಮ್ ಕೂತ್ ಕಡೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ ನೀನು. ಸುಮ್ಮನೆ ನೀನು ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಬೇಡ್ದಂಗೆ. ಊಟ ಮಾಡಾಗಿ ಇಷ್ಟ ಗಂಟೆ ಏನ್ ಮಾಡ್ತಿದ್ರಿ? ಅಯ್ಯೋ ನೀವು ತಾನೇ ಹೊಸಿ ಹೊತ್ತಾಯ್ತಾ ಹೋಗಿ.
ಅಯ್ಯೋ ಪದ್ಮ ಏನ್ ಮಾಡ್ರು ಬಿಡ್ನಿಲ್ಲ, ಚಿಕನ್ ತರಿಸಿ ಸಾರು ಮಾಡಿದ್ಲು, ಬರಕ್ ಕೇಳಿದ್ಲು ಕಣ್ರೋ ನಿಮ್ನುವೆ ಊಟ ಮಾಡಕ್ಕೆ ಅನ್ಬಿಟ್ಟು.
ಅಯ್ಯ ಬೇಡ ಬೇಡ, ಇನ್ನು ಮೂರ್ನಾಲ್ಕು ದಿವಸ ಹಬ್ಬ ಮಾಡಿಕೊಂಡು ಎಂತೆ ಬಾಡ್ನೆಸರು ಮಾಡಿದ್ಲು ಈಗ. ಯಾ ಬೇಡ ಹೆಸ್ರು ಬೇಡ, ಏನು ಬೇಡ.
ಯಾಕೆ ಬಿತ್ತೆಮ್ಮ, ಯಾಕೊಂಥರ ಇದ್ದೀರಿ ಇಲ್ಲ?
ಅಯ್ಯೋ ಏನೋ ನಮ್ಗೆ ಆಚಾರ ಸರಿ ಇಲ್ವಲ್ಲ, ಇನ್ನೇನು ಮಾಡಿರಿ? ಅಯ್ಯೋ ಯಾಕೋ ಜಯಣ್ಣ ಒಳಕ್ಕೆ ಕೊಸಾರು ಉಂಟೋಯ್ತು, ಊಟನೂ ಉಣ್ಣಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊತಾವಳಂಗೆ. ಹ್ಞೂ ಯಾಕೋ ಕಣೆ ದಪ್ಪಡ ಜಿಪ್ಪಿಯಾಗಿ ಮಾತಾಡ್ತಾ ಕುಂತದಲ್ಲ ಯಾಸದಿ ಕೂಟೆ ಅಂದ್ಬಿಟ್ಟು.
ಅಯ್ಯೋ ಏನು ಟೆನ್ಷನು ಪನ್ಸನು ಇರ್ತದೆ ಅಲ್ವ್ರ, ಅದು ಇದು ಅಂದ್ಬಿಟ್ಟು ಅದಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು ಸುಮ್ಕಿರಿ. ನಾನು ನಾಳೆಗೆ ಎದ್ದೆ ಹೊತ್ತಿಗೆ ಹೊಂಟೋಯ್ತೀನಿ ಕಣ್ ಬಿತ್ತೆಮ್ಮ. ಏನ್ ಫೋನ್ ಮೇಲೆ ಫೋನ್ ಫೋನ್ ಮೇಲೆ ಫೋನ್ ಮಾಡ್ತೇನೆ ಇದೆ.
ಹ್ಞೂ ಹೋಗಿ. ಅಯ್ಯೋ ಪಾಪ ಅಣ್ಣದು ಏನು ಮಾಡ್ಕೊಂಡಿದ್ದದು ಅಲ್ಲಿ ಹೋಗಿ. ಹಿಂಸೆ ತಕಬೇಡಿ ನೀವು, ಹೋಗಿ ನಾವೇ ಬಂದ್ಬಿಡ್ತೀವಿ ನಿನ್ನ ನಾಡ್ದು ಕತೆ. ಇಲ್ಲ ಇನ್ನೇನು ಎಷ್ಟು ದಿವ್ಸ ಗಂಟೆ ಅಂತ ಇರೋಕ್ಕಾಗದು ನೋಡ್ತೀನಿ. ಹೊಸಿಯ ಹೊಸಿ ಹೊಲಗಿನಾರು ಉಳಿಸ್ಬಿಟ್ಟು ಕಾಳು ಕಡ್ಡಿ ಏನೋ ಚೆಲ್ಲಿ ಅಂತೀನಿ ನೋಡದೆ ಅದೇನು ಮಾಡವ. ನಾನು ಇಲ್ದಾರೆ ಏನೋ ಯಾವ ಕೆ ಯಾವ ಕೆಲಸನೂ ಮಾಡೋಕ್ಕಿಲ್ವಲ್ಲ.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ, ಹೋಗಿರಂತೆ ಇರಿ ಒಂದು ನಾಲ್ಕು ದಿವಸ ಎಸದಿ ತಾವು ಧೈರ್ಯ ಹೇಳ್ಕೊಂಡು.
ಇಲ್ಲ ಇಲ್ಲ ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಭಂಗ ಮಾಡೋರು ಯಾರು? ಹೋಯ್ತೀನಿ ಊಟ ಮಾಡೋಗಿ.
ಇಲ್ಲ ಇಲ್ಲ ಊಟ ಬೇಡ ಪದ್ಮನಿಯ, ಏನ್ ಮಾಡು ಸುಮ್ಮನೆ ಚಿಕನ್ ತರಿಸಿ ಗೊಜ್ಜಂಗ್ ಮಾಡಿ ಅಕ್ಕಿ ಹಾಕಿ. ಅಯ್ಯೋ ಏನು ಹೊಸಿ ಬೌನ್ಸಳ ಸಾವಿತ್ರಕ್ ನಂಗೆ ಮಾತ್ರ. ನಮ್ಮ ಬೀಗ್ತಂಗೆ ಭಾಳ ಬವಣೆ ಆಗತ್ತೆ ಮಾತ್ರ.
ಹಾಂ ಭಾವನೆಗವ್ರೆ ಭಾವನೆಗವ್ರೆ.
ಅಲಕನ್ ಬಿತ್ತೆಮ್ಮ, ನೀವು ಸಪ್ಕಾದ್ರೆ ಅದದ ಕುಣ್ಸ್ಕೊಂಡು ಬುದ್ಧಿ ಹೇಳ್ಬೇಕು. ಅದಕ್ಕೆ ಹಿಂಗೆ ಸಪ್ಪಗೆ ಮಕ ಮಾಡ್ಕೊಬಿಟ್ರೆ ಎಲ್ಲ ಸರಿ ಆಗ್ತದ.
ಅಯ್ಯೋ ಇವೆಲ್ಲ ಆದ್ವಲ್ಲ, ಅದನ್ನೇ ಮನ್ಸಲ್ಲಿ ಮಡಿಕೊಂಡು ಎಲ್ಲಿ ಯತ್ನೆ ಮಾಡೋದು ಏನು ಹ್ಞೂ ಅಂದ್ಕೊಂಡು ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಗಂಡ ಹೆಂಡತಿ ಸಂಸಾರ ಎಲ್ಲ ಹಾಳಾದದು ಅಂತ. ಏ ನನ್ನ ಮಗಳು ಯಾರು ಮಾಡ್ಬಾರ್ದು ತಪ್ಪು ಮಾಡಿಲ್ಲ, ಪ್ರಪಂಚದ ಮೇಲೆ ಎಲ್ಲ ಮಾಡೋ ತಪ್ಪನೆ ಮಾಡಿರೋದು. ಅದು ಈಗ ಏನು ಅನ್ಕೊಂಡಾರೋ ಏನು ಅಂತ ಅದೊಂದು ಯತ್ನೆ ಆಗೋದು ನನಗೆ.
ಏನಿಲ್ಲ ಸುಮ್ಕಿರಿ, ಹೇಳಕ್ಕಾಯ್ತದೆ ಬುದ್ಧಿಯ. ಹೇಳಿ ತಿಳುವಳಿಕೆ ಹೇಳೋದೇನು, ನೆನ್ನೆ ಮೊನ್ನೆ ಮದುವೆ ಆಗಿಲ್ಲ ಇವರು ಹೊಡೆದಾಡ್ಕೊಂಡು ಅದು ಇದು ಅನ್ಕೊಂಡು ಹೇಳ್ಕೊಂಡು ಕೂತ್ಕೊಳ್ಳೋಕೆ ಸುಮ್ಮನಿರಿ, ಹೇಳಕ್ಕಾಯ್ತದೆ.
ಮತ್ತು ಮನೇಲಿ ಅವರೆಲ್ಲ ಹೇಳಿ ಹಂಗಂತವ, ಮಾತಾಡಿ ಅಕ್ಕ ಮಾತಾಡಕ.
ಹ್ಮ್ ಕರಿತೀನಿ ತಡೀರಿ ನಾನೇ. ಜಯಪ್ಪ ಜಯಪ್ಪ ಜಯಣ್ಣ ಬವಲಿ ಕೂತ್ಕಪ್ಪ, ಕೂತ್ಕೊ ಊಟ ಮಾಡೋಗು.
ಅವ್ವ ಓ ಊಟ ಗೀಟ ಏನು ಬೇಡ.
ಯಾಕಂಗೆ ಸಪ್ಕಿದಿರಿ, ಏನಾಯ್ತು ಅಂದ್ಬಿಟ್ಟು ಹಿಂಗಾಡ್ತಾ ಇದ್ದೀರಿ?
ಅಲ್ಲ ಹಿಂಗೆ ಹೊಟ್ಟೆ ನೋವು ಅನ್ಕೊಂಡು ಹಿಂಗೆ ಹುಷಾರಿಲ್ವಲ್ಲ ಅದಕ್ಕೆ.
ಅಯ್ಯೋ ಅಕ್ಕ ಸರಿ ಬಿಡಿ, ಬಾಯ್ ಬಿಟ್ಟು ಮಾತಾಡತ್ತ ನಮ್ಗೆ ಅರ್ಥ ಅದದು. ಮೈ ಮೇಲೆ ಬಂದಿತ್ತು ಕಣ್ ಹೇಳಿ ಬಂದು ಇನ್ನು ಬರೋಕಿಲ್ಲ ಅಂದ್ಬಿಟ್ಟು ಹೋಗಿದ್ನಿಲ್ವಾ? ಚೆನ್ನಾಗಿ ಅಡುಗೆ ಮಾಡವಳೆ ಅವಳೆ ತಾನೇ ಇನ್ನೇನು ಅಡುಗೆ ಮಾಡಿದ್ದು? ಅವಳೇ ಅಡುಗೆ ಮಾಡ್ಬಿಟ್ಟು ಊಟ ಮಾಡಿ ಊಟ ಮಾಡಿದ ಜೀವ ತೆಗ್ದು ಇಕ್ತಾ ಕೂತಾಳೆ, ನೀವೇ ಹಿಂಗೆ ಆಡ್ತಾ ಇದ್ದೀರಿ? ಏನಿಲ್ಲಕ್ಕ ಸುಮ್ಕಿರಿ, ಚೆನ್ನಾಗವಳೆ ಕತೆ.
ಹುಷಾರಾದ್ಲ ಹಂಗಾರೆ?
ಹ್ಞೂ ಹುಷಾರಾಗವಳೆ.
ಏನಂತೂ ಮೈ ಮೇಲೆ ಬಂದ್ಬಿಟ್ಟು?
ಅಯ್ಯೋ ಯಾವ್ದೋ ಗೊತ್ತಿಲ್ದದ್ ಗಾಳಿ ಅಂತೆ ಅನ್ಸರ್ಸ್ಕೊಬಿಟ್ಟಂಗೆ ಸುಮ್ಮನೆ ಇಲ್ದೋದನ್ನ ಮಾತಾಡ್ತಿತ್ತಂತೆ. ಅವೆಲ್ಲ ಮುನ್ಸ್ಕಾಕೊಂಡು ನಿಮ್ಮ ಸಂಸಾರ ಹಾಳು ಮಾಡ್ಕೊಳಕ್ ಕಲಿಬೇಡಿ, ಉಳ್ಸ್ಕೊಂಡು ಹೋಗೋದ್ ಕಲೀರಿ.
ಹ್ಞೂ ಜಯಣ್ಣ, ನೀವು ಯಾವುದೇ ಕಾರಣಕ್ಕೂ ಅವಳಿಗೆ ಬೇಜಾರಾಗಂಗೆ ನಡ್ಕೋಬೇಡ ಕಣಪ್ಪ. ಹಿಂಗ ಆಯ್ತಲ್ಲ ಬಿಡ್ತಲ್ಲ ಅಂದ್ಬಿಟ್ಟು ನೀನೇ ಬ್ಯಾರೆ ಹೋದ್ರೆ ವೇಣಗ್ ಧೈರ್ಯ ತುಂಬೋರು ಯಾರು? ಹೇಳ್ ಜಯಣ್ಣ ನೀನೇ.
ನಾನೇ ಬೇರೆ ಹೋಗನೆ, ನನಗೆ ಬೇಜಾರಾಗ್ಬಿಡ್ತು ಹಿಂಗೆ ಹಿಂಗೆ ಹುಷಾರು ತಪ್ಪಿಬಿಟ್ಟು ಹಿಂಗೆ ಕುಂತವಳಲ್ಲ, ನಮ್ಗೆ ಯಾರು ದಿಕ್ಕು ಅಂತ ಅದಕ್ಕೆ ಒಟ್ಟಿಗೆ ಹುಷಾರಾರು ಸಾಕು. ಆಮೇಲೆ ಏನಾರು ಹೇಳ್ತಿತ್ತಲ್ಲ ಮದುವೆಕ್ಕಿಂತ ಮುಂಚೆಗೆ ಹಂಗೆ ಹಿಂಗೆ ಅಂತ.
ಅಯ್ಯೋ ನನ್ನ ಮಗಳ ಅಂತೇವಳೆ ದರ್ದ್ರ ಮುಡ ದಯ್ಯಮ್ಮ, ಅದು ಯಾವ ದಯ್ಯವೋ ಸುಮ್ಮನೆ ಇಲ್ದೋದ್ರೆ ಹೇಳ್ತದೆ ಸಂಸಾರ ಹಾಳು ಮಾಡಕ್ ಸಲುವಾಗಿ ನಿಮ್ಮ ಪುಟೆ. ಅದನ್ನೆಲ್ಲನೂ ನಂಬ್ಕೊಳಕ್ ಹೋಗ್ಬೇಡಿ ನೀವು. ನನ್ನ ಮಗಳು ಅಂತೇವಳಲ್ಲ, ನನ್ನ ಮಗಳು ನಂಗೆ ಬುದ್ಧಿ ಕಲಿಯಕ್ಕೆ ಅವಳು ಕಾಸಂದ್ರೆ ನುಗ್ಗುರು ಕಲಿಯಕ್ಕಿಲ್ಲ. ಅವೆಲ್ಲ ನಿನ್ನ ಮನ್ಸಿನ ತೆಗ್ದಾಕ್ಬಿಟ್ಟು ಲಕ್ಷಣವಾಗಿ ಇರೋದು ಕಲೀರಿ. ನೀವು ಹೋಗಲ್ ಮನೆ ಕಡಿದ್ಕೆ ಅವಳು ಬೇಜಾರು ಮಾಡ್ಕೊಂಡು ಹೊಸಿ ಬೇಜಾರು ಮಾಡ್ಕೊಂಡ್ಲ ಯಸೋದಿ.
ನನ್ಗೆ ಅವೆಲ್ಲ ಇಲ್ಲ ಬಿಡಿ, ಅವೆಲ್ಲ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳನೆ.
ಅದಕ್ಕೆ ನಾಳೆ ಹೋಯ್ತೀವಿ ನಾವು, ನೀವಿಬ್ರು ಗಂಡ ಇರ್ತಿ ಚೆನ್ನಾಗಿರ್ಬೇಕು ನೀವು. ಅದನ್ನ ಹೇಳದಂಬಿಟ್ಟು ಕರ್ದಿದ್ದೀಗ.
ಇರತ್ತೆ ಇರಿ ಹೋಗಿರವ್ವ, ಇರವ ಜಯವ ಇರಿ ಹೋಗಿರಂತೆ. ನಾನು ಯಾಕೆ ಅವೆಲ್ಲ ಮಾತಾಡನೆ, ಹಿಂದ್ಲು ಮುಂದ್ಲು ಸುದ್ದಿ ನನಗೆ ಯಾಕೆ ಬುಡಿ, ಅವೆಲ್ಲ ಬೇಡ ನನಗೆ. ಹಿಂದ್ಲಿ ಏನು ಇರ್ತಿತ್ತು ಅವೆಲ್ಲ ನನಗೆ ಯಾಕೆ ಹೇಳಿ. ಇವತ್ತೊಂದು ನಮ್ಗೆ ಲೆಕ್ಕಾಚಾರ, ಇವತ್ತು ಚೆನ್ನಾಗವಳು ನಾನು ಹೇಳ್ತೀವಿ, ಇವತ್ತು ಚೆನ್ನಾಗಿವಿ ಅಷ್ಟು ಬಿಟ್ರೆ ಇನ್ನು ಬೇರೆದೆಲ್ಲ ನಮಗೆ ಬೇಡ. ನಾವು ಚೆನ್ನಾಗಿರ್ತೀವಿ, ಗಂಡು ಬರ್ತೀವಿ, ನೀವೇನು ತಲೆಗೆಡ್ಸ್ಕೊಬೇಡಿ, ನೀವು ಆರಾಮಾಗಿ ನಿಮ್ಮದೇಗಿರಿ. ಏನು ಎಂತೂ ಏನಪ್ಪ ಅನ್ಕೊಂಡು ಯೋಚನೆ ಮಾಡೋಕೆ ಹೋಗಬೇಡಿ. ಅವಳು ಒಂದು ಒಂದು ಏನಪ್ಪ ಅಂದ್ರೆ ಹೇಳ್ತೀನಿ ಕೇಳಿ, ಒಂದು ತಪ್ಪು ಮಾಡೇ ಬಿಟ್ಟಿದ್ಲು ಅಂದ್ರೆ ತಲೆನೇ ಕೆಡ್ಸ್ಕೊಳಕಿಲ್ಲ. ಸರಿಯಾ ಸಮಾಧಾನ ಆಯ್ತು ಈಗ?
ಅಯ್ಯೋ ನನ್ನ ಮಗಳು ತಪ್ಪು ಮಾಡಿದಾಳ, ಅಂತ ತಪ್ಪು ಮಾಡಿದಾಳು, ನೀವು ಬೇರೆ ಅದನ್ನ ಬೇರೆ ಮನ್ಸಲ್ಲಿ ಮಟ್ಟಿಕೊಂಬಿಟ್ಟಿರಿ. ನನ್ನ ಮಗಳಂತೆ ಬುದ್ಧಿ ಕಲ್ತಿಲ್ಲ.
ಹೇಳ್ತೇವನಿಲ್ಲ ಹಂಗೆ ತಪ್ಪು ಮಾಡಿದ್ರು ನಾನು ತಲೆಗೆಡ್ಸ್ಕೊಳಕಿಲ್ಲ ಅಂದ್ಬಿಟ್ಟು ಇನ್ಯಾಕೆ ನೀವು? ನಾನು ಹುಷಾರು ತಪ್ಪಳಲ್ಲ ಅಂತ ಸಪ್ಕಿದ್ದು ಹೊರ್ತು ಇನ್ಯಾವ ವಿಷಯಕ್ಕೂ ಅಲ್ಲ. ನಮ್ಗೆ ಯಾಕೆ ಈ ವಯಸ್ಸಲ್ಲ ಅವೆಲ್ಲವ? ಈಗ ರಾಗಲೇ ರಾಮಾಯಣ ಮಾಡ್ಕೊಂಡು ಕುತ್ಕೋಬೇಕು ಈ ವಯಸ್ಸಲ್ಲಿ. ಈಗ ರಾಗಲೇ ರಾಮಾಯಣ ಮಾಡ್ಕೊಂಡು ಒಂದು ಬೋಸಿರೋದೆಲ್ಲ ಸಾಕು ಇಲ್ಲಿ ಗಂಟ್ಲ. ಇನ್ಮೇಲೆ ನಾವು ಯಾವ ರಾಗ್ಲೇನು ಬೇಡ, ರಾಮಾಯಣ ಬೇಡ, ನಾನು ಹೇಳ್ತೀನಿ, ನಾನು ನೆಮ್ಮದಿಗಿರ್ಬೇಕು ಅಷ್ಟೇ.
ಅಷ್ಟೇ ಕಣಪ್ಪ, ಏನಾರೇ ನಡೆದಿರ್ಲಿ ಸರಿಯಾ, ನೀನೇನು ತಲೆಗೆಡ್ಸ್ಕೊಬೇಡ ಕಣ್ಮಗ, ಏನು ತಲೆಗೆಡ್ಸ್ಕೊಬೇಡ. ನೀನು ಈಗ ಹಂಗಿದ್ದಿ ಹಂಗಿರು ಮಗ, ಅದೇ ಕಣಪ್ಪ. ಅಯ್ಯೋ ಏ ಹೆಂಗೋ ನಿಜಕ್ಕೂ ನಿನ್ನ ಮಾತ್ಗಳು ಕೇಳ್ತಿದ್ರಪ್ಪ ಭಾಳ ಖುಷಿ ಆಗ್ತದೆ. ಇದೇ ಬೇರೆಯವರಾಗಿದ್ರೆ ಒಸಿ ಇದು ಮಾಡಾರ, ಎತ್ ಕಟ್ಟೋರು ಎಷ್ಟೋ, ಇದು ಮಾಡೋರು ಎಷ್ಟೋ, ಅಯ್ಯಪ್ಪ ಭಗವಂತ ಹತ್ರ ಭಾಳ ಖುಷಿ ಆಯ್ತದೆ ಕಣ್ಮಗ. ನಾನು ಇದು ಮುಂದ್ಗಡೆ ಹೇಳ್ಬಾರ್ದು ಹಿಂದ್ಗಡೆ ಹೇಳ್ಬೇಕು ನಿನಗೆ, ಭಾಳ ಖುಷಿ ಆಯ್ತದೆ.
ಇರವ ಹೋಗುವೆ, ಅಪ್ಪ ಚೆನ್ನಾಗಿದ್ದವ.
ಅಯ್ಯೋ ಚೆನ್ನಾಗದೆ ಕಣಪ್ಪ ನಿಮ್ಮಪ್ಪ ಚೆನ್ನಾಗದೆ. ಅಯ್ಯೋ ಏನು ಮಾಡಿ ಮಗ, ಅವರುವೇ ಒಂದೊಂದ್ಸತಿ ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊಂಡು ಏನತ್ತಾಗೆ ಸಂಕ್ ಕೊಡ್ತದೆ.
ಕೈ ಬೈ ಬಿಗಿಲ್ಲ, ಸುಮ್ಮನೆ ಆಳು ಮೂಳು ಅಂತ ಅಂಗಡಿಲಿ ಪಂಗಡಿಲಿ ಬೋಂಡ ಬಜ್ಜಿ ಅವ್ರೇನತ್ತಾಗೆ ಏನು ಎಣ್ಣೆ ಬೇಯಿಸಿರೋ ಎಣ್ಣೆ ಬೇಯಿಸಿರೋ ಎಣ್ಣೆ ಬೇಯಿಸಿ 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 ಏನು ಟಾರ್ನಂಗಿರ್ತದೆ. ಅದ್ರೊಳಗೆ ಹಾಕಿ ಹಾಕಿ ಕೊಡ್ತಾರೆ. ಇವು ತಿನ್ನೋದು ಕುತ್ಕೊಂಡು ಮನೇಲಿ ನಾನು ಹೇಳ್ತೀನಿ ಬಡ್ಕತೀನಿ, ತಗೊಬಂದು ಕೊಡು ಕಡಲೆ ಸಿಟ್ಟೋ ಏನೋ ನಿನ್ಗೆ ಬೇಕಾದಂಗೆ ಮಾಡ್ಕೊಟ್ಟಂತ ತಿನ್ನೋ ಮರೆ ಅಂದರೆ ನಾನು ಮಾಡೋದು ಒಪ್ಪಕ್ಕೆ ಇಲ್ಲ, ಮಾಡೋಕ್ಕೆ ಬರೋಕ್ಕಿಲ್ಲ ಅಂತ ಬೈತದೆ ನಿಮ್ಮಪ್ಪ. ಸರಿ ಒಂದ್ಸತಿ ಯಾಕದಿನವೇ ಇಬ್ರು ಬನ್ರಪ್ಪ, ಬನ್ನಿ ಊರಿಗೆ ಇದ್ಬಿಟ್ಟು ಬರೀರಿ ಒಂದು ನಾಲ್ಕು ದಿವಸವ.
ಸುಮ್ಮನಿರವ. ಅಯ್ಯೋ ನೀವು ಅಪ್ಪನ ಕರ್ಕ ಬರೀವ್ರಿ.
ಅಯ್ಯೋ ಬರಕಲ್ದಪ್ಪ, ಅಪ್ಪನ ಬಸ್ ಹತ್ತಕ್ಕಾಯ್ಕಿಲ್ಲ ಕಣಪ್ಪ, ನಿಮ್ಮ ಅಪ್ಪನಿಗೆ ಬಸ್ ಹತ್ತಕ್ಕಾಯ್ಕಿಲ್ಲ. ಏನು ಬರ ಎಲ್ಲೂ ಹೋಗಿಲ್ಲ, ಕೆಂಪೇರ್ ಊರಿಗೆ ಹೋಗಿಲ್ವಲ್ಲ ಜಾಸ್ತಿ. ಏನೋ ಮಾದೇವ ಕಾರ್ಗಿರಲ್ಲಿ ತಂದ್ರೆ ಹಿಂಗೆ ಬರ್ತಾರೆ, ಹಿಂಗೆ ಒಂದು ಐದು ದಿವಸ ಇದ್ಬಿಟ್ಟು ಬಂದ್ಬಿಡೋದೆ. ಎಲ್ಲೂ ಹೋಗಿಲ್ಲಪ್ಪ. ಏನೋ ತಗೆ ಕಾಲ ಕಲಿಬೇಕಲ್ಲ ಮಗ, ಹೆಂಗ ಕಾಲ ಕಳೀರತ್ತಾಗೆ ಇನ್ನೇನು ಮಾಡಿಯೇ?
ಓ ಸುಮ್ಕಿರಿ, ಹೆಂಗೋ ಚೆನ್ನಾಗಿರಲಿ, ಅದನ್ನೆಲ್ಲ ಕೇಳೋದು.
ಊಟ ಮಾಡಾಗಿ ಮತ್ತೆ ಒಂಚೂರ.
ಇಲ್ಲ, ಏ ಹಬ್ಬಕ್ಕೆ ಹೋಗಿದೆ, ಮಾರಿ ಹಬ್ಬಕ್ಕೆ. ನಮ್ಮ ಸ್ನೇಹಿತರ ಮನೆ ಹಬ್ಬ ಐತಾ, ಅವರು ಕರೆದಿದ್ರು. ಅಲ್ಲೇ ಊಟ ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಬಂದೆ. ಅದಕ್ಕೆ ಊಟ ಮಾಡಿದ ಅಷ್ಟೇ. ಏನು ಅಡುಗೆ ಮಾಡಿದಳು?
ಆ, ಇದು ಅದೆಂತವು ಕಾಳು ಹಾಕ್ಬಿಟ್ಟು ಕಡಲೆ ಕಾಳು ಬಟಾಣಿ ಕಾಳು ಯಾವತ್ತಾರು ಉಣಿ ಹಾಕಿದ್ವ ಸಾರು ಮಾಡೋದು ಅಂದ್ಬಿಟ್ಟು ಅದನ್ನ ಸಾರು ಮಾಡಿ ಹಿಟ್ಟು ಮಾಡಿ ಮಾಡಾಡೆ.
ಬೇಡ ಬೇಡ, ಒಂದು ಏನಾದರೂ ಚೆನ್ನಾಗವಳೆ ಅಂತ ಗೊತ್ತಿದ್ರೆ ಮಟನ್ ಚಿಕನ್ ಏನಾದ್ರು ತರ್ಬೋದಾಗಿತ್ತು.
ಏನು ಮಾಡಕ್ಕೆ ಈಗ ತಾಸಿ ಗುಡ್ಸಿ ಮಾಡ್ಬಿಟ್ಟು ಇನ್ನೇನು ಮೂರು ದಿವಸ ಹಬ್ಬ ಮಾಡಿಕೊಂಡು ಯಾವ ಬ್ಯಾಡ ಹೆಸ್ರು ಬೇಡ ಏನು ಬೇಡ, ಸುಮ್ ಕೂತ್ಕೊಳ್ಳಿ, ಯಾವುದು ಬೇಡ, ಹೆಂಗೋ ನೆಮ್ಮದಿಯಾಗಿ ಕಾಲ ಕಳ್ಕೊಂಡು ಹೋಗಿ ನೀವು.
ಓ ಸಿಕ್ಕಿರಿ ಇರಿ, ಹಬ್ಬ ಕಳ್ಕೊಂಡು ಹೋಗಿರಿ ನೀವು, ಹೋಗ್ಬೇಡಿ ಜಯವ ಇರು.
ಅಯ್ಯೋ ಅಪ್ಪ, ನಾನು ಉಳ್ಕೊಬಿಟ್ರೆ ತಾಸಿ ಗುಡ್ಸಿ ಮಾಡಾರ ಯಾರಪ್ಪ. ಹಬ್ಬದ ದಿವಸ ಬರ್ಮನೆ ಮಾಡ್ಬಿಟ್ಟು ನಾವಿಲ್ಲಿ ಕೂತ್ಕೊಳಕ್ಕಾದಂತ ಮಗನೇ ಅಂತ ಅದೃಷ್ಟ ತಂದಿರಕನಪ್ಪ. ಏನು ಮಾಡಿಯೇ ಅಂತ ಅದೃಷ್ಟ ತಂದಿದ್ದವ ನಾವು. ಹ್ಞೂ ಏನು ಮಾಡಿಯಪ್ಪ?
ಇರಿ ಆಯಿತು, ಅಪ್ಪನ ಅದು ಹಬ್ಬ ಮಾಡ್ಬಿಟ್ಟೆ ಬಾವ ಕರ್ಕೊಂಡು.
ನೋಡ್ತೀನಿಯಪ್ಪ, ಹಂಗೆ ಅಂತೀನಿ ನಿಮ್ಮ ಅಪ್ಪನಿಗೆ ಹೋಗದ ಜಯಣ್ಣಂಗೆ ಅಂತಿತ್ತು ಅಂತ. ಆಯಿತು ಬರ್ತೀನಿ ಬಾ, ಹೋಗದ ಅಂದ್ರೆ ಬೇಕಾದ್ರೆ ಬರ್ತೀವಿ ಸುಮ್ಕಿರಪ್ಪ.
ಅಯ್ಯೋ ಅವ್ರಿಗೆ ಎಲ್ಲಿ ಬರೋಕ್ಕಾದದು? ಬರೋಕಿಲ್ಲ ನಮ್ಮ ಬೀಗರು ನಮ್ಮೂರಿಗೆ ಬರೋಕಿಲ್ಲ ಕಣ್, ಸುಮ್ಕಿರಿ, ಇಲ್ಲಿ ಗಂಟು ಬಂದಂಗೈತೆ.
ಬರ್ಲಿ ಸುಮ್ಕಿರಿ, ಮಾದೇವನ್ಗೆ ಹೇಳ್ತೀನಿ ಬೇಕಾರೆ ಬನ್ರವ.
ಅಯ್ಯೋ ನೋಡೋದಾಕಪ್ಪ, ನೋಡೋದಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.